Hare Krishna, Kalyani Hidden ವೈಬ್ಸ್ಗೆ ಸ್ವಾಗತ. ಇವತ್ತು ಕಲರ್ಸ್ ಬಣ್ಣಗಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಬಣ್ಣಗಳು ಏಳು, ಸಪ್ತವರ್ಣಗಳು ಅಂತ ಹೇಳಿದರು ಅದು ಒಂದರ ಜೊತೆ ಒಂದು ಮಿಕ್ಸ್ ಮಾಡಿದರೆ ಇನ್ನೂ ಹಲವು ಬಣ್ಣಗಳು ಬರುತ್ತೆ. ಅಲ್ಲದೆ ಕಪ್ಪು ಬಿಳಿ ಕೂಡ ಬಣ್ಣ ಅಂತ ಕನ್ಸಿಡರ್ ಮಾಡ್ತಾರೆ. ಕಪ್ಪು ನೆಗೆಟಿವಿಟಿ ತರಬಹುದು, ಕಪ್ಪು ಕೂದಲು ಕೂಡ ಕಪ್ಪು, ಕಣ್ಣು ಕೂಡ ಕಪ್ಪು ಅಂತೆಲ್ಲ ಹೇಳ್ಬೋದು. ಆದರೆ ಜಾಸ್ತಿ ಬಿಸಿಲಿದ್ರೆ ಛತ್ರಿ ಅಥವಾ ಏನಾದರೂ ಕವರ್ ಮಾಡ್ಕೊಳ್ತೇವೆ. ಅದು ಕೂಡ ಮೊದಲು ಕಪ್ಪೇ ಇತ್ತು. ಅದಕ್ಕೆ ಸೈಂಟಿಫಿಕ್ ಆಗಿ ರೀಸನ್ಗಳು ಕೂಡ ಇದೆ. ಈಗ ಛತ್ರಿಗಳು ಬೇರೆ ಬೇರೆ ಬಣ್ಣದ್ದು ಬಂದಿದೆ. ಇನ್ನು ಬಿಳಿ ಒಳ್ಳೆಯದು, ಆದರೆ ಬರೀ ಬಿಳಿ ಬಿಳಿ ಆದರೆ ಬೋರ್ ಆಗ್ಬೋದು. ಅದು ಶಾಂತಿಯ ಸಂಕೇತ ಇರ್ಬೋದು. ಬರೀ ಶಾಂತಿ ಅಂದರೆ ಹೊಟ್ಟೆಪಾಡೇನು, ಎಲ್ಲವೂ ಬೇಕಲ್ಲ. ಗುಲಾಬಿ ಬಣ್ಣ ಲಕ್ಷ್ಮಿಗೆ ಇಷ್ಟವಾದ ಬಣ್ಣ. ಗುಲಾಬಿ ಹೂ ಲಕ್ಷ್ಮಿಗೆ ಪ್ರೀತಿ. ಪಿಂಕ್ ಹೆಣ್ಣು ಮಕ್ಕಳ ಫೇವರಿಟ್. ನೋಡುವಾಗ ಚಂದ, ಖುಷಿ, ಪ್ರೇಮ ಪ್ರೀತಿ ಅಂದಾಗ ಇದೇ ಕಲರ್ನಲ್ಲಿ ಗಿಫ್ಟ್ಸ್, ಪಾರ್ಟಿ ಎಲ್ಲದಕ್ಕೂ ಸರಿ. ಆದರೆ ಇದು ಕೂಡ ಒಂಥರ ಮುದ್ದಾಗಿರುವಾಗ, ಅಂದರೆ ಸಾಫ್ಟ್ ಆಗಿರುವಾಗ ಸರಿ. ಆದರೆ ಪ್ರೌಢರಾಗಿ ಮೆಚ್ಯೂರ್ ಆಗಿದ್ದಾಗ ಈ ಬಣ್ಣ ಬೇಕಾಗಿಲ್ಲ. ಅಲ್ಲದೆ ಇದರಿಂದ ಆ ಒಂದು ಫೀಲ್ನಲ್ಲೇ ಇದ್ದರೆ, ಅಂದರೆ ಬರೀ ಮುದ್ದು ಮುದ್ದಾಗಿ ಇದ್ದರೆ ಆಮೇಲೆ ಮೊದ್ದಾಗಿ ಬಿಟ್ಟರೆ ಅಂತ. ಮೊದ್ದು ಅಂದರೆ ದಡ್ಡ ಅಂತ ಕೆಲವರು ಆಮೇಲೆ ಹೇಳ್ತಾರೆ, ನಿಮ್ಮಷ್ಟು ಕನ್ನಡ ನಮಗೆ ಬರೋದಿಲ್ಲ, ನಾರ್ಮಲ್ ಕನ್ನಡದಲ್ಲಿ ಹೇಳಿ ಅಂತ. ಅದಕ್ಕೆ ಆದರೆ ಪ್ರಾಸ ಆಗ್ಬೋದು ಅಂತ ಹೇಳಿದಷ್ಟೇ. ಇನ್ನು ಕೆಂಪು ಡೇಂಜರ್ ಅಂತ ಸಾಮಾನ್ಯ ಹೇಳೋದುಂಟು. ಕೆಂಪು ಮೆಣಸಿನಕಾಯಿ ರೆಡ್ ಬಾವುಟ ಅಬ್ಬಾ ಬೇಡ. ಆದರೆ ಕೆಂಪು ದೇವಿಯ ಇಷ್ಟವಾದ ಬಣ್ಣ ಅಲ್ವಾ? ದೇವಿಗೆ ಸಾಮಾನ್ಯ ಕೆಂಪು ಮತ್ತು ಹಸಿರು ಸೀರೆ ಉಡಿಸ್ತಾರೆ, ಕುಂಕುಮಾರ್ಚನೆ ಮಾಡ್ತಾರೆ, ಪ್ರಾಸ್ಪರಿಟಿ ಅಂತ ಹೇಳ್ತಾರೆ. ಎಲ್ಲರಿಗೂ ಒಪ್ಪುವಂಥ ಬಣ್ಣ. ಮೊದಲೆಲ್ಲ ನಮ್ಮ ತ್ವಚೆಯ ಬಣ್ಣಕ್ಕೆ ತಕ್ಕಂತೆ ಬಣ್ಣದ ಆಯ್ಕೆ ಮಾಡ್ತಿದ್ದೆವು. ಬರಬರ್ತಾ ಎಲ್ಲ ಕಲರ್ ಎಲ್ಲರೂ ಉಪಯೋಗಿಸ್ತಾ ಬಂದರು. ಇಷ್ಟವಾದ ಕಲರ್ನ ಸೀರೆ ತಗೊಂಡು ಉಟ್ಕೊಳ್ಳೋದು, ಅದಕ್ಕೆ ತಕ್ಕಂತೆ ಈಗ ಮೇಕಪ್ ಕೂಡ ಮಾಡಿಕೊಳ್ಳೋದ್ರಿಂದ ಪರವಾಗಿಲ್ಲ. ಎಲ್ಲ ಕಲರ್ ಎಲ್ಲರೂ ಉಪಯೋಗಿಸಬಹುದು ಎಂಬ ನಿರ್ಧಾರಕ್ಕೆ ಬಂದಂತಿದೆ. ಇನ್ನು ಆರೆಂಜ್, ಹಳದಿ ಈ ಬಣ್ಣ ಕ್ರಿಯಾತ್ಮಕತೆಯ ಬಣ್ಣ, ವಿಶೇಷವಾದ ಕಲೆ ಇರುವವರಿಗೆ ಉತ್ತೇಜನಕಾರಿ. ಹಾಗಂತ ಇದೇ ಬಣ್ಣದಲ್ಲಿದ್ದರೆ ಬೇರೆ ಕೆಲಸ ಕಾರ್ಯಗಳನ್ನು ಮಾಡದೆ, ಯಾವುದೇ ಜವಾಬ್ದಾರಿ ಬಾರದೆ ಕ್ರಿಯೇಟಿವಿಟಿಯಲ್ಲಿದ್ದರೆ ಹೇಗಿರಬಹುದು ಬದುಕು, ನೀವೇ ಯೋಚಿಸಿ. ಅದೇ ರೀತಿ ಕೇಸರಿ ಬಣ್ಣ ಕೂಡ ಒಳ್ಳೆಯದು, ಸಿದ್ಧಿ ಸಾಧನೆಗೆ ಬೇಕಾದ ಕಲರ್. ಹಾಗಾದರೆ ಯಾವ ಬಣ್ಣ ಉಪಯೋಗಿಸಬೇಕು? ವಾರದ ಪ್ರಕಾರ ಬಣ್ಣಗಳು ಹೀಗಿವೆ. ಭಾನುವಾರ ಕೆಂಪು, ಸೋಮವಾರ ಬಿಳಿ, ಮಂಗಳವಾರ ಕಿತ್ತಳೆ, ಬುಧವಾರ ಹಸಿರು ಅಂದರೆ ಪಚ್ಚೆ, ಗುರುವಾರ ಹಳದಿ, ಅರಸಿನ ಬಣ್ಣ ಅಥವಾ ಬಂಗಾರದ ಬಣ್ಣ, ಶುಕ್ರವಾರ ಬಿಳಿ, ಸೋಮವಾರದ ಬಿಳಿ ಹಾಲಿನಂಥ ಬಿಳಿ ಬಣ್ಣ, ಶುಕ್ರವಾರ ಬೆಳ್ಳಿಯಂತೆ ಹೊಳೆಯುವ ಬಿಳಿ ಬಣ್ಣ, ಶನಿವಾರ ನೀಲಿ ಮತ್ತು ಕಪ್ಪು, ನವಗ್ರಹದ ಪ್ರಕಾರ ಇನ್ನು ಎರಡು ಬಣ್ಣ ಉಳಿದಿದೆ. ರಾಹುವಿಗೆ ಬೂದು ಬಣ್ಣ, ಕೇತುವಿಗೆ ಎಲ್ಲ ಬಣ್ಣ ಸೇರಿಸಿದ್ರೂ ಆಗುತ್ತೆ, ಅಂದರೆ ಚಿತ್ರ ವಿಚಿತ್ರ ಬಣ್ಣ, ಇಲ್ಲಾಂದರೆ ಗೋಮೇಧಿಕ ಬಣ್ಣ. ಅಲ್ಲದೆ ರಾಶಿ ಪ್ರಕಾರ ನೋಡಿದರೆ ಮೇಷರಾಶಿಗೆ ಕಿತ್ತಳೆಯಿಂದ ಕೆಂಪು ಬಣ್ಣ, ಹಳದಿ ಬಿಳಿ ಉಪಯೋಗಿಸ್ಬೋದು. ಅವರವರ ಲಗ್ನ ಕೂಡ ನೋಡಿಕೊಂಡಿದ್ರೆ ಅದಕ್ಕೆ ತಕ್ಕ ಹಾಗೆ ಬ್ಯಾಲೆನ್ಸ್ ಮಾಡ್ಬೋದು. ವೃಷಭಕ್ಕೆ ಬಿಳಿ, ಸಿಲ್ವರ್ ಕಲರ್, ಮಿಥುನಕ್ಕೆ ಹಸಿರು, ಕರ್ಕಾಟಕ ರಾಶಿಗೆ ಬಿಳಿ, ಹಾಲು ಬಿಳುಪು, ಸಿಂಹಕ್ಕೆ ಗುಲಾಬಿ ಮತ್ತು ಕೆಂಪು, ಕನ್ಯಾ ರಾಶಿಗೆ ಹಸಿರು, ತುಲಾಗೆ ಬಿಳಿ, ವೃಶ್ಚಿಕಕ್ಕೆ ಕಿತ್ತಳೆ ಕೆಂಪು, ಧನುರಾಶಿಗೆ ಅರಶಿನ ಅಂದರೆ ಹಳದಿ ಬಣ್ಣ, ಮಕರ ರಾಶಿಗೆ ನೀಲಿ, ಕುಂಭರಾಶಿಗೆ ನೀಲಿ, ಮೀನರಾಶಿಗೆ ಹಳದಿ ಬಣ್ಣ. ಈಗ ನೀವು ಹೇಗೆ ನಿರ್ಧರಿಸ್ತೀರಿ ಯಾವ ಬಣ್ಣ ಯಾರಿಗೆ ಯಾವಾಗ ಅಂತ? ಕಪ್ಪು ನೀಲಿ ಬಣ್ಣ ಧರಿಸುವವರು ತುಂಬ ಪಾಸಿಟಿವ್ ಎನರ್ಜಿ ಇದ್ದರೆ, ಆತ್ಮವಿಶ್ವಾಸ ಜಾಸ್ತಿ ಇದ್ದರೆ ಮಾತ್ರ ಯೂಸ್ ಮಾಡಬೇಕು. ಇಲ್ಲ ಅಂದರೆ ನೆಗೆಟಿವಿಟಿ ಆಗಾಗ ಫೀಲ್ ಮಾಡಿ ಹಾಗಾಯಿತು ಹೀಗಾಯಿತು, ಟೆನ್ಷನ್, ಭಯ ಭಯ ಈ ಥರ ಇರೋರು ಕಪ್ಪು ಬಟ್ಟೆ ಧರಿಸಲೇಬಾರ್ದು. ಅದೇ ಥರ ಕೆಂಪು ಕೂಡ ಕೂಲ್ ಆಗಿರೋರು, ಯಾವಾಗಲೂ ಎಲ್ಲವನ್ನು ಒಂದೇ ಥರ ಆ್ಯಕ್ಸೆಪ್ಟ್ ಮಾಡೋರು, ಒಳ್ಳೆಯ ಆರೋಗ್ಯ ಶಾಂತ ಮನಸ್ಥಿತಿ ಇರೋರು ಮಾತ್ರ ಕೆಂಪು ಬಣ್ಣ ಉಪಯೋಗಿಸ್ಬೋದು. ಕೆಂಪು ಅಷ್ಟೊಂದು ಇಷ್ಟವಾಗಿದ್ದರೆ ನೀವು ಕೆಂಪು ಬಣ್ಣದಲ್ಲಿ ಮೈಲ್ಡ್ ಆಗಿರೋದು ಮತ್ತು ಬೇರೆ ಲೈಟ್ ಕಲರ್ ಮಿಕ್ಸ್ ಆಗಿರೋ ಡ್ರೆಸ್ ಹಾಕಿಕೊಳ್ಳಬಹುದು. ಉಳಿದದ್ದು ನಿಮಗೆ ಇಷ್ಟ ಹಾಗೂ ಸ್ವಂತ ಅನುಭವದ ಮೇಲೆ ಡಿಸೈಡ್ ಮಾಡಿಕೊಳ್ಬೋದು. ಯಾರೋ ಹೇಳಿದಾರಂತ ಯಾವುದೋ ಬಣ್ಣವನ್ನು ಜಾಸ್ತಿ ಉಪಯೋಗಿಸಿ ನಿಮಗ ಕ ನಿಮಗೆ ಕಷ್ಟ ಆದರೆ ಅವರವರ ಕಂಫರ್ಟ್ ನೋಡಿಕೊಂಡು ಆರಿಸಿ. ನಾನು ಮೊದಲೇ ಹೇಳಿದಂತೆ ಇದೆಲ್ಲ ಮೊದಲೇ ತುಂಬ ಸೂಕ್ಷ್ಮವಾಗಿರೋರಿಗೆ ಪ್ರಭಾವ ಬೀರುತ್ತೆ. ಉಳಿದವರಿಗೆ ಯಾವ ಬಟ್ಟೆ ಯಾವ ಬಣ್ಣ ಧರಿಸಿದ್ರೂ ಎಲ್ಲಿ ಇದ್ದರೂ ಎಲ್ಲಿ ಹೋದರೂ ಯಾವ ಬದಲಾವಣೆ ಆಗೋದಿಲ್ಲ. ಸ್ವಲ್ಪ ನೋಡಿಕೊಂಡು ಸೂಕ್ಷ್ಮವಾಗಿ ಗಮನಿಸಿ ನಿಮಗೆ ಏನು ವ್ಯತ್ಯಾಸ ಆಗಿದೆ. ಒಳ್ಳೆಯದಾದರೆ ಅದೇ ಬಣ್ಣ ಜಾಸ್ತಿ ಯೂಸ್ ಮಾಡಿ, ಕೆಟ್ಟದಾದರೆ ಆ ಬಣ್ಣ ಸದ್ಯಕ್ಕಂತೂ ಬೇಡ. ಮುಂದೆ ಗ್ರಹಗತಿ ದಶೆ ಬದಲಾದಾಗ ಆ ಬಣ್ಣವು ನಿಮಗೆ ಒಳ್ಳೆಯದೇ ಮಾಡಬಹುದು. ನವರತ್ನದಷ್ಟು ಪರಿಣಾಮ ಬೀರದಿದ್ದರೂ ನಾವು ಧರಿಸೋ ಬಟ್ಟೆಗಳು ಕೂಡ ಸ್ವಲ್ಪ ವ್ಯತ್ಯಾಸ ಮಾಡುತ್ತೆ ಮನಸ್ಸು ಹಾಗೂ ಪರಿಸ್ಥಿತಿಯನ್ನು. ಇದೇ ರೀತಿ ಎಲ್ಲ ಬಣ್ಣದ ತರಕಾರಿಗಳನ್ನು ತಿನ್ನುವುದರಿಂದ ಎಲ್ಲ ಪೋಷಕಾಂಶಗಳು ನಮಗೆ ಸಿಗುತ್ತೆ. ನಂಬುವವರಿಗೆ, ಬೇಕಾದವರಿಗೆ, ಇಷ್ಟಪಡೋರಿಗೆ ಮಾತ್ರ ಇದು, ಉಳಿದವರು ಬಿಟ್ಬಿಡ್ಬೋದು. ಎಲ್ಲ ನಂಬಿಕೆ ಮೇಲಲ್ವಾ ನಿಂತಿರೋದು. ಬಣ್ಣಗಳ ವಿಷಯ ಇನ್ನೂ ಇದೆ, ಬೇಕಂದರೆ ಮುಂದೆ ತಿಳಿಸ್ತೀನಿ. ಒಳ್ಳೆಯದಾಗಲಿ, ಶುಭವಾಗಲಿ. ರಾಧೆ ರಾಧೆ, ಹರೇ ಕೃಷ್ಣ.